ಈಗ ಆಹಾರ ಸರಪಳಿಗಳು ಮತ್ತು ಆಹಾರ ಜಾಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದನ್ನೊಂದು ಭಕ್ಷಿಸುವ ಜೀವಿಗಳು ಆಹಾರ ಸರಪಳಿಗಳನ್ನು ರೂಪಿಸುತ್ತವೆ. ಈ ಸರಪಳಿಯ ಪ್ರತಿಯೊಂದು ಹಂತ ಅಥವಾ ಮಟ್ಟ ಒಂದು ಪೋಷಣಾ ಸ್ತರವನ್ನು ರೂಪಿಸುತ್ತದೆ, ಅಂದರೆ ಒಂದು ಟ್ರಾಫಿಕ್ ಲೆವೆಲನ್ನು ರೂಪಿಸುತ್ತದೆ. ಸ್ವಪೋಷಕಗಳು ಅಂದರೆ ಆಟೋಟ್ರೋಫ್ಸ್ ಅಥವಾ ಉತ್ಪಾದಕ ಜೀವಿಗಳು ಮೊದಲ ಪೋಷಣಾ ಸ್ತರದಲ್ಲಿ ಇರ್ತವೆ. ಅವು ಸೌರಶಕ್ತಿಯನ್ನು ಸ್ಥಿರಗೊಳಿಸುತ್ತವೆ ಮತ್ತು ಅದನ್ನು ಪರಪೋಷಕ ಅಥವಾ ಹೆಟೆರೋಟ್ರೋಪ್ಸ್ ಹಾಗೂ ಭಕ್ಷಕರಿಗೆ ಲಭ್ಯವಾಗುವಂತೆ ಮಾಡುತ್ತವೆ. ಮೊದಲನೆಯದು ಸಸ್ಯಾಹಾರಿಗಳು ಅಂದರೆ ಹರ್ಬಿವೋರಸ್ ಹಾಗೂ ಪ್ರಾಥಮಿಕ ಭಕ್ಷಕರು ಪ್ರೈಮರಿ ಕನ್ಸ್ಯೂಮರ್ಸ್. ಎರಡನೆಯದು ಸಣ್ಣ ಮಾಂಸಾಹಾರಿಗಳು ಅಥವಾ ಸ್ಮಾಲ್ ಕಾರ್ನಿವೋರಸ್ ಹಾಗೂ ದ್ವಿತೀಯಕ ಭಕ್ಷಕರು ಸೆಕೆಂಡರಿ ಕನ್ಸ್ಯೂಮರ್ಸ್. ಮೂರನೆಯದು ಮತ್ತು ಉನ್ನತ ಮಾಂಸಾಹಾರಿಗಳು ಲಾರ್ಜ್ ಕಾರ್ನಿವೋರಸ್ ಹಾಗೂ ತೃತೀಯ ಭಕ್ಷಕರು ಟರ್ಷರಿ ಕನ್ಸ್ಯೂಮರ್ಸ್ ನಾಲ್ಕನೆಯ ಪೋಷಣಾ ಸ್ತರವನ್ನು ರೂಪಿಸುತ್ತವೆ. ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ನಾವು ತಿನ್ನುವ ಆಹಾರ ನಮಗೆ ಕೆಲಸ ಮಾಡಲು ಶಕ್ತಿಯನ್ನು ನೀಡುವ ಇಂಧನವನ್ನಾಗಿ ಕಾರ್ಯನಿರ್ವಹಿಸುತ್ತೆ. ಹಾಗಾಗಿ ಪರಿಸರದ ವಿವಿಧ ಘಟಕಗಳ ನಡುವೆ ಒಂದರಿಂದ ಮತ್ತೊಂದಕ್ಕೆ ಪರಸ್ಪರ ಕ್ರಿಯೆಯಿಂದ ಶಕ್ತಿಯ ಹರಿವು ಉಂಟಾಗುತ್ತದೆ. ಸ್ವಪೋಷಕಗಳು ಸೌರ ಬೆಳಕಿನಲ್ಲಿರುವ ಶಕ್ತಿಯನ್ನು ಹಿಡಿದಿಟ್ಟುಕೊಂಡು ಅದನ್ನು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸುತ್ತವೆ. ಈ ಶಕ್ತಿಯು ಜೀವಿಗಳ ಎಲ್ಲ ಚಟುವಟಿಕೆಯನ್ನು ಬೆಂಬಲಿಸುತ್ತೆ. ಸ್ವಪೋಷಕಗಳಿಂದ ಶಕ್ತಿಯು ಪರಪೋಷಕಗಳಿಗೆ ಹಾಗೂ ವಿಘಟಕಗಳಿಗೆ ಹೋಗುತ್ತದೆ. ಒಂದು ರೂಪದ ಶಕ್ತಿಯು ಇನ್ನೊಂದು ರೂಪಕ್ಕೆ ಬದಲಾದಾಗ ಸ್ವಲ್ಪ ಪ್ರಮಾಣದ ಶಕ್ತಿಯು ಬಳಸಲಾಗದ ಅಥವಾ ಅನ್ಯೂಸ್ಡ್ ರೂಪದಲ್ಲಿ ಪರಿಸರದಲ್ಲಿ ಕಳೆದು ಹೋಗುತ್ತೆ. ಪರಿಸರದ ವಿವಿಧ ಘಟಕಗಳ ನಡುವಿನ ಈ ಶಕ್ತಿಯ ಹರಿವನ್ನು ವ್ಯಾಪಕವಾಗಿ ಅಧ್ಯಯನ ಮಾಡಲಾಗಿದೆ. ಭೂ ಪರಿಸರ ವ್ಯವಸ್ಥೆಯಲ್ಲಿನ ಎಲ್ಲ ಹಸಿರು ಸಸ್ಯಗಳು ತಮ್ಮ ಎಲೆಗಳ ಮೇಲೆ ಬೀಳುವ ಸೌರ ಬೆಳಕಿನ ಕೇವಲ ಒಂದು ಪರ್ಸೆಂಟ್ ಶೇಕಡ ಒಂದು ಮಾತ್ರ ಸೆರೆ ಹಿಡಿದು ಆಹಾರ ಶಕ್ತಿಯನ್ನಾಗಿ ಪರಿವರ್ತಿಸುತ್ತೆ. ಹಸಿರು ಸಸ್ಯಗಳನ್ನು ಪ್ರಾಥಮಿಕ ಭಕ್ಷಕರು ಸೇವಿಸಿದಾಗ ಹೆಚ್ಚು ಪ್ರಮಾಣದ ಶಕ್ತಿ ಶಾಖವಾಗಿ ಪರಿಸರಕ್ಕೆ ಸೇರಿಕೊಳ್ಳುತ್ತೆ. ಸ್ವಲ್ಪ ಪ್ರಮಾಣ ಜೀರ್ಣಕ್ರಿಯೆಗೆ ಮತ್ತು ಬೇರೆ ಕೆಲಸಗಳನ್ನು ಮಾಡೋದಕ್ಕೆ, ಸ್ವಲ್ಪ ಭಾಗ ಬೆಳವಣಿಗೆ, ಸಂತಾನೋತ್ಪತ್ತಿಗೆ ಬಳಕೆಯಾಗತ್ತೆ.
ಇನ್ನುಳಿದ ಆಹಾರದ ಸರಾಸರಿ ಹತ್ತು ಪರ್ಸೆಂಟ್ ತನ್ನದೇ ದೇಹಕಣವಾಗಿ ಮಾರ್ಪಾಡಾಗಿ ಮುಂದಿನ ಹಂತದ ಭಕ್ಷಕರಿಗೆ ಲಭ್ಯವಾಗತ್ತೆ. ಸೊ ಹೀಗಾಗಿ ಪ್ರತಿ ಹಂತದಲ್ಲೂ ಕಾಣುವ ಸಾವಯವ ಪದಾರ್ಥದ ಪ್ರಮಾಣದಲ್ಲಿ ಸರಾಸರಿ ಮುಂದಿನ ಹಂತದ ಭಕ್ಷಕರಿಗೆ ತಲುಪುವ ಪ್ರಮಾಣ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಅಂತ ಹೇಳಬಹುದು. ಭಕ್ಷಕರ ಮುಂದಿನ ಹಂತಕ್ಕೆ ತಲುಪುವ ಶಕ್ತಿಯ ಪ್ರಮಾಣ ಕಡಿಮೆಯಾಗುತ್ತಾ ಹೋಗೋದ್ರಿಂದ ಶಕ್ತಿಯ ಸ್ತರದಲ್ಲಿ ಕೇವಲ ಮೂರು ಅಥವಾ ನಾಲ್ಕು ಸ್ತರಗಳನ್ನು ಮಾತ್ರ ಕಾಣಬಹುದು. ಪ್ರತಿ ಹಂತದಲ್ಲೂ ವ್ಯಯವಾಗುವ ಶಕ್ತಿ ಹೆಚ್ಚಾಗೋದ್ರಿಂದ ನಾಲ್ಕನೇ ಪೋಷಣಾ ಸ್ತರದ ನಂತರ ಕನಿಷ್ಠ ಪ್ರಮಾಣದ ಶಕ್ತಿ ಮಾತ್ರ ಉಳಿಯುತ್ತೆ. ಸಾಮಾನ್ಯವಾಗಿ ಪರಿಸರ ವ್ಯವಸ್ಥೆಯ ಕೆಳಗಿನ ಪೋಷಣಾ ಸ್ತರದಲ್ಲಿ ಜೀವಿಗಳು ಹೆಚ್ಚಾಗಿದ್ದು ಅವುಗಳಲ್ಲಿ ಉತ್ಪಾದಕರ ಸಂಖ್ಯೆಯೇ ಅಧಿಕ. ಅಂದರೆ ನೀವು ನೋಡಿರೋ ಹಾಗೆ ಗಿಡ ಮರಗಳ ಸಂಖ್ಯೆಯೇ ಅಧಿಕವಾಗಿರುತ್ತದೆ, ಯಾಕಂದರೆ ಅವು ಉತ್ಪಾದನಾ ಹಂತದಲ್ಲಿ ಇರುವಂತಹ ಜೀವಿಗಳಾಗಿದೆ. ಆಹಾರ ಸರಪಳಿಯ ಉದ್ದ ಹಾಗೂ ಸಂಕೀರ್ಣತೆಯಲ್ಲಿ ವ್ಯತ್ಯಾಸವಿರುತ್ತೆ. ಸಾಮಾನ್ಯವಾಗಿ ಪ್ರತಿಯೊಂದು ಜೀವಿಯು ಒಂದು ಅಥವಾ ಅದಕ್ಕಿಂತ ಹೆಚ್ಚು ಜೀವಿಗಳಿಂದ ತಿನ್ನಲ್ಪಡುತ್ತೆ. ಹಾಗಾಗಿ ಇದನ್ನು ನೇರ ರೇಖೆ ಆಹಾರ ಸರಪಳಿ ಬದಲಾಗಿ ಆಹಾರ ಜಾಲ ಅಥವಾ ಫುಡ್ Web ಎಂಬ ಕವಲೊಡೆದ ಸರಪಳಿಯಂತೆ ತೋರಿಸಲಾಗುತ್ತೆ. ಈ ಶಕ್ತಿಯ ಹರಿವಿನಿಂದ ಅಥವಾ ಎನರ್ಜಿ ಫ್ಲೋನಿಂದ ಎರಡು ವಿಷಯಗಳು ಸ್ಪಷ್ಟ ಆಗತ್ತೆ. ಮೊದಲನೆಯದು, ಶಕ್ತಿಯ ಹರಿವು ಏಕಮುಖವಾಗಿ ಸಂಚರಿಸುತ್ತದೆ, ಅಂದರೆ ಅದು ಯೂನಿಡೈರೆಕ್ಷನಲ್ ಅಂತ. ಇದು ಹೇಗೆ ಅಂದರೆ, ಸ್ವಪೋಷಕರಿಂದ ಹಿಡಿದ ಶಕ್ತಿ ಮತ್ತೆ ಸೌರಶಕ್ತಿಗೆ ಹಿಂದಿರುಗೋದಿಲ್ಲ ಹಾಗೂ ಸಸ್ಯಾಹಾರಿಗಳಿಗೆ ಸೇರಿ ಹೋದ ಶಕ್ತಿ ಮತ್ತೆ ಸ್ವಪೋಷಕರಿಗೆ ಹಿಂದಿರುಗೋದಿಲ್ಲ. ಹೀಗೆ ವಿವಿಧ ಪೋಷಣಾ ಸ್ತರಗಳಿಗೆ ಸಾಗಿದ ಶಕ್ತಿ ಮತ್ತೆ ಹಿಂದಿನ ಹಂತಕ್ಕೆ ಯಾವುದೇ ಕಾರಣಕ್ಕೂ ತಿರುಗಿ ಹೋಗುವುದಿಲ್ಲ. ಇನ್ನೊಂದು ಅಂಶ, ಎರಡನೆಯ ಅಂಶ ಅಂದರೆ ಶಕ್ತಿಯ ಹರಿವಿನದ್ದು. ಪ್ರತಿಯೊಂದು ಪೋಷಣಾ ಸ್ತರದಲ್ಲಿ ಲಭ್ಯವಿರುವ ಶಕ್ತಿಯು ಪ್ರತಿ ಹಂತದಲ್ಲೂ ಶಕ್ತಿಯ ನಷ್ಟದಿಂದಾಗಿ ಕಡಿಮೆಯಾಗುತ್ತಾ ಹೋಗುತ್ತೆ. ಅಂದರೆ ಒಂದರಿಂದ ಎರಡನೇ ಹಂತಕ್ಕೆ ಬಂದಾಗ ಅಲ್ಲಿ ಶಕ್ತಿಯ ಅಂಶ ಕಡಿಮೆಯಾಗುತ್ತಾ ಹೋಗುತ್ತದೆ ಮತ್ತು ಇದು ಪ್ರತಿ ಹಂತದಲ್ಲೂ ಮುಂದೆ ಮುಂದೆ ಹೋಗುತ್ತಾ ಹೋಗುತ್ತದೆ. ಆಹಾರ ಸರಪಳಿಯ ಮತ್ತೊಂದು ಆಸಕ್ತಿದಾಯಕ ಅಂಶವನ್ನು ಈಗ ನೋಡೋಣ. ಈ ಆಹಾರ ಸರಪಳಿಯ ಮೂಲಕ ಹಲವು ಹಾನಿಕಾರಕ ರಾಸಾಯನಿಕಗಳು ನಮ್ಮ ದೇಹವನ್ನು ಸೇರುತ್ತವೆ. ಬಗೆ ಬಗೆಯ ಕೀಟನಾಶಕಗಳು, ರಾಸಾಯನಿಕಗಳು ನಮ್ಮ ಬೆಳೆಗಳನ್ನು ಹತ್ತು ಹಲವಾರು ಕೀಟ ಹಾಗೂ ರೋಗಗಳಿಂದ ಸಂರಕ್ಷಿಸುತ್ತವೆ. ಆದರೆ ಈ ರಾಸಾಯನಿಕಗಳು ನೀರಿನೊಂದಿಗೆ ಹರಿದು ಹೋಗಿ ಮಣ್ಣನ್ನು ಸೇರುತ್ತವೆ. ಅಲ್ಲಿಂದ ನೀರು ಮತ್ತು ಲವಣಗಳ ಮೂಲಕ ಸಸ್ಯಗಳು ಇದನ್ನು ಹೀರಿಕೊಳ್ಳುತ್ತವೆ. ಹಲವು ರೀತಿಯ ನೀರಿನ ಆಕರಗಳ ಮೂಲಕ ಜಲಸಸ್ಯ ಹಾಗೂ ಪ್ರಾಣಿಗಳನ್ನು ಸೇರುತ್ತವೆ.
ಹೀಗೆ ಇದು ನಮ್ಮ ಆಹಾರ ಸರಪಳಿಯನ್ನೂ ಸೇರಿಕೊಳ್ಳುತ್ತೆ. ಈ ರಾಸಾಯನಿಕಗಳು ವಿಘಟನೆಗೊಳ್ಳದ ಕಾರಣ ಪ್ರತಿ ಪೋಷಣಾ ಸ್ತರದಲ್ಲೂ ಸಂಗ್ರಹಿಸಲ್ಪಡುತ್ತೆ. ಎನರ್ಜಿಯ ಜೊತೆಗೆ ಈ ರಾಸಾಯನಿಕ ಅಂಶಗಳು ಕೂಡ ಪ್ರತಿಯೊಂದು ಪೋಷಣಾ ಸ್ತರದಲ್ಲೂ ನಾವು ಕಾಣಬಹುದು. ಯಾವುದೇ ಆಹಾರ ಸ್ತರದಲ್ಲಿ ಮನುಷ್ಯ ಉನ್ನತ ಮಟ್ಟದಲ್ಲಿರುವ ಕಾರಣ ಈ ರಾಸಾಯನಿಕಗಳು ನಮ್ಮ ದೇಹದಲ್ಲಿ ಗರಿಷ್ಠ ಅಂಶದಲ್ಲಿ ಸಂಗ್ರಹವಾಗಿರುತ್ತೆ. ಈ ವಿದ್ಯಮಾನಗಳನ್ನು ಜೈವಿಕ ಸಂವರ್ಧನೆ ಅಥವಾ ಬಯೋಲಾಜಿಕಲ್ ಮ್ಯಾಗ್ನಿಫಿಕೇಷನ್ ಅಂತ ಕರೀತಾರೆ. ಇದಕ್ಕಾಗಿಯೇ ನಾವು ಸೇವಿಸುವ ಅಕ್ಕಿ, ರಾಗಿ, ಗೋಧಿ, ಹಣ್ಣು, ತರಕಾರಿ, ಮಾಂಸ ಪ್ರತಿಯೊಂದರಲ್ಲೂ ಈ ರಾಸಾಯನಿಕ ಅಥವಾ ಕೀಟನಾಶಕಗಳ ಅಂಶ, ಅವಶೇಷ ಇದ್ದೇ ಇರುತ್ತದೆ. ತೊಳೆಯುವುದರಿಂದ ಅಥವಾ ಇತರೆ ವಿಧಾನಗಳಿಂದ ಇದನ್ನು ಹೊರತೆಗೆಯಲು ಸಾಧ್ಯವಿಲ್ಲ. ಕೇವಲ ಇದನ್ನು ಕಡಿಮೆ ಉಪಯೋಗಿಸುವುದರಿಂದ, ಬಳಸುವುದರಿಂದ ಅಷ್ಟೇ ಇದನ್ನು ನಾವು ಕಡಿಮೆಯ ಅಂಶದಲ್ಲಿ ಹೊಂದಲು ಸಾಧ್ಯವಾಗುತ್ತದೆ.